ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನಲ್ ಅನ್ನು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಮೊಟ್ಟೆ ಕೊಡ್ತಾರ ಹಾ ಮಂಗಳವಾರ ಶುಕ್ರವಾರ ಓಕೆ ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಚೆನ್ನಾಗಿರುತ್ತಾ ಓಕೆ ಬೆಳಗ್ಗೆ ಐದು ದಿವಸ ಹಾಲು ಕೊಡ್ತಾರಲ್ಲ ಈಗ ಇಪ್ಪತ್ತೆರಡನೇ ತಾರೀಕಿಂದ ಎಲ್ಲರಿಗೂ ಇಪ್ಪತ್ತೆರಡು ಒಂದ್ ದಿವಸ ಹೆಚ್ಚು ಕಮ್ಮಿ ಆಗ್ಬೋದು ರಾಗಿ ಮಾಲ್ಟ್ ಅಂತೇಳಿ ಬೆಳಗ್ಗೆ ವಾರದಲ್ಲಿ ಮೂರು ದಿವಸ ಕೊಡ್ತಾರಾ ಈ ಮೇಲೆ ಓಕೆದಾ ಚೆನ್ನಾಗಿ ಓದಬೇಕು ಓಕೆ ಬಟ್ಟೆ ಕೊಡ್ತಾರಾ ಶೂಸು ಕೊಡ್ತಾರಾ ಓಕೆ ಬುಕ್ಸು ಹೌದಾ ರೈಟ್ ಸರ್ ಬನ್ನಿ ಸರ್ ಬನ್ನಿ ಬೇಗ ಆಯ್ತೀನಿ ಬೇಗ ಹೊಡ್ಬೇಡೋಣ ಬರ್ರಿ ಯಾರು ಕೈ ಕಟ್ ಮಾಡೋದಂಗೆ ಬನ್ನಿ ಈಗ ನಿಮ್ದು ಜಿ ಪಿ ಎಸ್ ಬ್ಲೈಂಡ್ ಹೇಳ್ಬೇಡಿ ನಿಮ್ಮ ಹೆಸರು ಗುರುಪ್ರಸಾದ್ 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 ಏನ್ ಓಕೆ ನಾನು ನೋಡ್ತೀನಿ ನೀವು ಹಂಡ್ರೆಡ್ ಪರ್ಸೆಂಟ್ ಬ್ಲೈಂಡ್ ಇರೋದ್ರಿಂದ ನಾನು ಇಲ್ಲ ನೀವು ಓಡಾಡ್ಬೇಕಾದ್ರೆ ಹಾ

ಬೆಂಚ್ ಮಾಡಿಸ್ಕೊಡ್ತೀನಿ ಎಕ್ಸ್ಟ್ರಾ ಕೊಡ್ತೀವಿ ಸರ್ಕಾರದಿಂದಲೇ ಕೊಡ್ತೀನಿ ನಾನು ಈ ವರ್ಷ ಎಲ್ಲಾ ಶಾಲೆಯಲ್ಲೂ ಸರ್ಕಾರಿ ಶಾಲೆಯಲ್ಲಿ ಬೆಂಚ್ ಟೇಬಲ್ ಇರುತ್ತೆ ನಿನ್ ವರ್ಷ ಬೆಲೆ ಲೈಬ್ರಲ್ಲಿ ಸ್ವಲ್ಪ ಟೈಮ್ ಕೊಡಿ ನನಗೆ ಓಕೆನಾ ಮಾಡ್ತೀನಿ ಬಟ್ ನೀವು ಪೀಟಿ ಕೇ ಓದ್ತಾ ಗ್ರೇಟ್ ಇಲ್ಲ ಅವರು ಇಂಗ್ಲಿಷ್ ಅಲ್ಲ ಆಲ್ಮೋಸ್ಟ್ ಓದಿಸ್ತಕ್ಕೆ ಯಾರು ಇಲ್ಲಿ ಬಟ್ ಶಾಲೆ ಕನ್ನಡ ಗುಡ್ ಇಂಗ್ಲಿಷ್ ಇಂಗ್ಲಿಷ್ গ্ৰাম পঞ্চায় ম ಬಟ್ ಮಕ್ಕಳಿಗೆ ಈಗೇನಾದ್ರು ನಮ್ಮ ಸರ್ಕಾರಕ್ಕೆ ಸೇರಿರೋದು ಅಂದ್ರೆ ಅವ್ರು ನಾಚೆ ಹಾಕ್ಬೇಕು ಮಧ್ಯಾಹ್ನದಿಂದ ಕಾಂಪೌಂಡ್ ಇಲ್ಲಿ ಕಾಂಪೌಂಡ್ ಈಗ ಇರೋ ಫಂಡ್ಸ್ ಅಲ್ಲೇ ಕಾಂಪೌಂಡ್ ಹಾಕ್ತಿ ಫಸ್ಟ್ ಇದಕ್ಕೆ ಫಂಡ್ಸ್ ಇದ್ಯಾ ಯಾಕೆ ಇವತ್ತು ನಾಳೆ ಸಂಡೆ ಇವತ್ತು ಹೋಗಕ್ಕೆ ಏನೀಗ ಸೋಮವಾರ ಬೆಳಿಗ್ಗೆ ಮಾತಾಡಿ ಅವ್ರು ಏನೇನು ಹೇಳಿದಾರೆ ನನಗೆ ಅದೆಲ್ಲ ಮಾಡಿಸ್ಕೊಡ್ಬೇಕು ಕಾಂಪೌಂಡು ಮಾಡಿ ಕಾಂಪೌಂಡು ಮಾಡಿ ಮತ್ತೆ ರೂಮ್ಸ್ ನೀವು ಬಂದು ನೋಡಿ ರೂಮ್ಸ್ ಗೊತ್ತಾಗುತ್ತೆ ಹೆಂಗಿದೆ ಮಾಡಿ ನೀವು ನನಗೆ ರಿಪೋರ್ಟ್ ನಾಳೆ ಸೋಮವಾರ ಅಸೆಂಬ್ಲಿ ಇರ್ತದೆ ಮಧ್ಯಾಹ್ನ ನನಗೆ ಒಂದು ಎರಡು ಗಂಟೆ ಮೂರು ಗಂಟೆ ಒಳಗೆ ರಿಪೋರ್ಟ್ ಬೇಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಇದು ಬರ್ಬೇಕು ನೀವು ಓದ್ಬೇಕು ಓಕೆ ಖುಷಿ ಆಗ್ತೀನಿ ಭೇಟಿ ಕೊಡ್ಬೇಕು